ಮ್ಯಾಮ್, ನಿಮ್ ಪ್ರಕಾರ ರಾಯರು ಅಂದ್ರೆ ಏನು?
ರಾಯರಂದ್ರೆ ಎಲ್ಲ ನನಗಂದ್ರೆ ರಾಯರು ಎಲ್ಲ ನನ್ನ ಆರಾಧ್ಯ ದೈವ. ನನಗೆ ಏನೇ ಇದ್ರು ಎಲ್ಲಾ ಕಷ್ಟ ದುಃಖಗಳಿಗೆ ನನಗ್ ಸ್ಪಂದಿಸಿರೋ ದೇವ್ರು. ಹೇಳ್ಕೊಳಕ್ ಅವ್ರೇನೆ ಎಲ್ಲ. ತಂದೆ ತಾಯಿ ಹತ್ರ ಹೇಳ್ಕೊಳ್ಳಿಲ್ಲ, ಅಕ್ಕ ತಂಗಿಯರ ಹತ್ರ ಹೇಳ್ಕೊಳ್ಳಿಲ್ಲ ಅಂದ್ರು ಅವ್ರ ಹತ್ರ ಬಂದು ಹೇಳ್ಕೊತೀನಿ, ಸ್ಪಂದಿಸ್ತಾರೆ.
ನಮ್ದವ್ರಂತೂ ಕೈ ಬಿಡಲ್ಲ ಯಾವತ್ತೂ. ಅದು ಎಕ್ಸಾಂಪಲ್ ನಾನೇ, ನನಗೂ ಅಷ್ಟೇ ಅದೇ ರೀತಿ. ಇಲ್ಲ ಅಂದ್ರೆ ಪ್ರತಿ ಒಂದು ಎರಡು ಎರಡು ವರ್ಷ ಆಯ್ತು ಇಲ್ಲೇ ಇದೇ ಮಠಕ್ಕೆ ಬರ್ತಿದ್ದು. ಇದೇ ಮಠದಿಂದ ಪ್ರತಿದಿನ ತುಳಸಿ ಕೊಡ್ತೀನಿ ಪ್ರತಿಯೊಂದುವೆ. ನಿಧಾನ ಆದ್ರೂ ಅದಂತೂ ಕೆಲಸ ಆಗೇ ಆಗುತ್ತೆ. ಅದಂತೂ 100% ನಂಬಬೇಕಷ್ಟೆ. ನಂಬಿಕೆ ಒಂದಿದ್ರೆ ಎಲ್ಲ, ನಂಬಿಕೆ ಇಲ್ಲ ಅಂದ್ರೆ ಅದೇನಿಲ್ಲ. ನಂಬಿಕೆ ಇಟ್ಟು ಮಾಡಿದ್ರೆ ಪ್ರತಿಯೊಂದು ಆಗತ್ತೆ. ಮನ್ಸು ಒಂದು ಶುದ್ಧವಾಗಿರ್ಬೇಕು. ಮಾಡೋದೆಲ್ಲ ದೊಡ್ಡದು, ಅದಕ್ಕಿಂತ ಹೆಚ್ಚು ಇನ್ನೇನಿಲ್ಲ. ಒಟ್ನಲ್ಲಿ ನಂಬಿಕೆ ಇದ್ರೆ ರಾಯರು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ರಾಯರು ಅಂತಂದ್ರೆ ನಂಬಿಕೆಗೆ ಅರ್ಥವೇ ರಾಯರು. ಇನ್ನೊಂದು ಪದದಲ್ಲಿ ಹೇಳೋದಾದ್ರೆ ಎಂತೆ ಕಷ್ಟದಾದ್ರೂ ಕೂಡ ರಾಯರ ನಂಬಿದ್ರೆ ಯಾರು ಕೈ ಬಿಡಲ್ಲ ರಾಯರು. ಮತ್ತೆ ರಾಯರನ್ನ ಪೂಜೆ ಮಾಡ್ಬೇಕಾದ್ರೆ ಮನುಷ್ಯ ಮೊದಲು ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕು. ಶುದ್ಧ ಇದ್ರಷ್ಟೇ ರಾಯರು ನಮ್ಮನ್ನ ಹತ್ರ ಕರ್ಕೊಳ್ಳೋದು. ಮತ್ತೆ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಇಟ್ಕೊಂಡು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಹೇಳಿ ನಾವು ರಾಯರ ಪೂಜೆ ಮಾಡಿರೋದು ದಕ್ಕುವಂತದಲ್ಲ. ನಾವು ಬೇರೆ ರಾಯರ ಪೂಜೆ ಮಾಡ್ಬೇಕಾದ್ರೆ ಸತ್ವ ಗುಣಗಳ ಅನುಸರಿಸಿ ರಾಯನ ಪೂಜೆ ಮಾಡೋದೇ ರಾಯರು.
ರಾಯರು ಅಂದ್ರೆ ನಮ್ಗೆಲ್ಲ ಮಾರ್ಗದರ್ಶನ ನೀಡ್ತಾ ಇರೋರು. ಸೊ ನಮ್ಮ ಕಷ್ಟಗಳಿಗೆ ಏನೇ ಸಮಸ್ಯೆಗಳು ಬಂದ್ರು ರಾಯರ ಹತ್ರ ಹೇಳ್ಕೊತೀವಿ, ಅವಾಗ ನಮ್ಗೆ ಸಮಾಧಾನ ಆಗುತ್ತೆ. ಮತ್ತೆ ನಮ್ಗೆ ಏನಾರ ನಮ್ ಪ್ರಾಬ್ಲಮ್ ಸೊಲ್ಯೂಷನ್ ಇಲ್ಲ ಅಂದ್ರೆ ನಾವು ರಾಯರ ಹತ್ರ ಕೇಳಿದಾಗ ಅದು ನಾವು ರಾಯರ ಹತ್ರ ಬಂದಾಗ ನಮ್ಗೆ ಆ ಸೊಲ್ಯೂಷನ್ ಒಂದ್ ದಾರಿ ಸಿಗುತ್ತೆ. ಸೊ ಕಷ್ಟ ಮಾರ್ಗನ ಈಸಿಯ ಮಾರ್ಗವಾಗಿ ಕರ್ಕೊಂಡು ಹೋಗೋರು ರಾಯರು. ಸೊ ಅದ್ರಿಂದ ನಾವು ರಾಯರ ಆರಾಧನೆ ಮಾಡ್ತಾನೆ ಇರ್ತೀವಿ, ಪ್ರತಿ ವಾರ ಬರ್ತಾ ಇರ್ತೀವಿ. ಪ್ರತಿ ವಾರ ಬರ್ಲಿಲ್ಲ ಅಂದ್ರೆ ನಮ್ಗೇನೋ ಕಳ್ಕೊಂಡಂಗೆ. ಸೊ ನಮ್ದು ಡೇ ಇನ್ಕಂಪ್ಲೀಟ್ ಆದಂಗೆ. ಸೊ ಮನೆ ಬೆಳಿಗ್ಗೆ ಎದ್ದಾಗ ರಾಯರು ನೆನ್ಸ್ಕೊತೀವಿ, ಮಲಗ್ಬೇಕಾದ್ರೆ ರಾಯರು ನೆನ್ಸ್ಕೊತೀವಿ. So Rayaru is part of our life. ಆ ರೀತಿ ಹೇಳ್ಬೋದು.
ನಾನು ಒಂದ್ಸಲ ಶ್ಲೋಕ ಹೇಳ್ಬಿಟ್ಟು ಶುರು ಮಾಡ್ತೀನಿ. ಓಂ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ. ನಂಬಿಕೆ ಅಂದ್ರೇನೆ raghavendra, raghavendra ಅಂದ್ರೇನೆ ನಂಬಿಕೆನೆ. ನಾನು ಈ ಒಂದ್ ವರ್ಷದ ಹಿಂದೆಯಿಂದ ನಾನು ಈ ದೇವಸ್ಥಾನಕ್ ಬಂದೇ ಇಲ್ಲ. ಈ ಒಂದ್ ವರ್ಷ ಆದ ಇಂದ ಬರ್ತಾ ಇರೋದು. ಅದ್ರಿಂದ ತುಂಬಾ ಚೇಂಜಸ್ ಆಗಿದೆ. ನಮ್ದು ಸ್ವಲ್ಪ ಕಷ್ಟಗಳಿತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಮತ್ತೆ ಇಲ್ಲಿಗೆ ಸುಮ್ ಸುಮ್ನೆ ಬರಕ್ಕಾಗಲ್ಲ, ಏನೋ ಒಂದ್ ಕಾರಣ, ಏನೋ ಒಂದ್ ಉದ್ದೇಶದಿಂದ ಮಾತ್ರ ಇಲ್ಲಿಗೆ ಬರಕ್ಕಾಗೋದು. ಜೊತೆಗೆ ರಾಘವೇಂದ್ರದ್ರು ಸ್ವಾಮಿ ಬಗ್ಗೆ ನಮ್ಗೆ ಹೇಳಕ್ಕೆ ಇಲ್ಲ, ಒಂದ್ ಕತೆನೇ ಇದೆ, ಧಾರಾವಾಹಿ ಬರ್ತಾ ಇದೆ raghavendra ಅವ್ರದ್ದು. ಅವ್ರದ್ ನೋಡಿ ನೀವು ತಿಳ್ಕೊಬೇಕಾದ್ ತುಂಬಾ ಇದೆ. raghavendra ಅವರು ಒಂಥರ ಅವ್ರೊಂಥರ ಗುರು ಇದ್ದಂಗೆ ಎಲ್ರಿಗೂನು. ತುಂಬಾ ಅವ್ರಿಂದ ಕಲಿಯೋದ್ ತುಂಬಾ ಇದೆ. ಅಷ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ರಾಯರು ಅಂತ ಅಂದ್ರೆ ಒಂದ್ ಶಕ್ತಿ, ಒಂದೇನು ಅಂತ ಅಂದ್ರೆ ನಾವ್ ಏನ್ ಅನ್ಕೋತೀವಿ ಅದನ್ನ ಪ್ರಾರ್ಥಿಸ್ಕೊಂಡ್ರೆ ರಾಯರ ಮುಂದೆ ಅದೆಲ್ಲ ಒಳ್ಳೇದಾಗತ್ತೆ. ಅದೊಂಥರ ವಿಸ್ಮಯ.
ಅನ್ನೋ ತರ ಒಳ್ಳೇದಾಗತ್ತೆ. ಎಲ್ಲ ಯಾರೇ ಏನೇ ಅನ್ಕೊಂಡ್ರುನು ಅದು ಸ್ವಲ್ಪ ತಡ ಆಗ್ಬೋದು, ಬಟ್ ರಾಯರ್ ನಂಬಿದ್ರೆ ರಾಯರಿದ್ದಾರೆ ಅನ್ನೋದು ಸತ್ಯ. ತಡ ಆಗ್ಬೋದು, ಬಟ್ ಅದು ಸತ್ಯವಾಗ್ಲೂ ಅದು ಒಳ್ಳೇದಾಗೆ ಆಗುತ್ತೆ. ನಂಬ್ಬೇಕು ಅಷ್ಟೇ ಅವ್ರನ್ನ, ರಾಯರ.
ರಾಯರು ಅಂದ್ರೆ ಒಂದು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಎಲ್ಲಾರ್ಗು ಒಳ್ಳೆಯ ಅಂತ ನಮ್ಮ ದೇವ್ರು. ಅದು ಹೇಳಕ್ಕೆ ಆಗಲ್ಲ, ಬಾಯ್ ಬಿಟ್ಟು ನಂಗೆ ಹೇಳಕ್ಕೆ ಏನು ಅಂತ ಗೊತ್ತಾಯ್ತಾ ಇಲ್ಲ. ಒಟ್ಟ ನನ್ಗಂತೂ ಒಳ್ಳೆ ಯಾರುವೆ ಕೈ ಬಿಡಲ್ಲ ಭಗವಂತ.
ಅವ್ರನ್ನ ನೆಂದವರು ಯಾರನ್ನು ಕೈ ಬಿಡಲ್ಲ.
ನನ್ಗೆ ಒಂದ್ ಸ್ವಲ್ಪ ಅನುಭವ ಆಗಿದೆ, ಪರವಾಗಿಲ್ಲ. ನನ್ ಮೊದ್ಲಿದ್ದಕ್ಕೆ ಕೇಳ್ಕೊಳ್ಳೋದು ಎಲ್ಲ ಆಗುತ್ತೆ, ಒಟ್ಟಲ್ಲಿ ಆಗಿದೆ ನಮ್ಗೆ ನೆಮ್ಮದಿ ಕೊಟ್ಟಿದೆ ಭಗವಂತ.
ನಾವು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ನಮ್ಗೆ ಹಣ ಬೇಡ, ಆಸ್ತಿ ಬೇಡ, ನೆಮ್ಮದಿ, ಒಳ್ಳೆ ಸಾವು, ಆಯುಸ್ಸು, ಆರೋಗ್ಯ ಇಷ್ಟು ಕೊಟ್ರೆ ಸಾಕು.
ಒಟ್ನಲ್ಲಿ ನನ್ಗೆ ರಾಯರಿಂದ ಏನು ತೊಂದ್ರೆ ಆಗಿಲ್ಲ, ಒಟ್ಟು ಒಳ್ಳೆ ಎಲ್ಲ ಒಳ್ಳೇದೇ ಆಗಿದೆ ನಂಗೆ.
ಈ ಇಲ್ಲಿಗೆ ಬಂದು ನಮ್ಗೆ ತುಂಬಾ ಒಳ್ಳೇದಾಗಿದೆ,
ರಾಯರ್ಗ ಅಲ್ಗ ಇದ್ಕೋಬೇಕು ಮಂತ್ರಾಲಯಕ್ಕೆ ಅಂತ ಅನ್ಕೊಂಡಿದೀವಿ.
ತುಂಬಾ ಒಳ್ಳೇದಾಗಿದೆ. ನಾವ್ ಎಷ್ಟೇ ಚಿಂತೆ ಇದ್ರೂ ಇಲ್ಲಿಗೆ ಬಂದ್ರೆ ನಮ್ಗೆ ರಿಲೀಫ್ ಆಗುತ್ತೆ.
ಭಗವಂತ ಇನ್ನು ನಮ್ಮನ್ ಕರ್ಸ್ಕೊಂಡಿಲ್ಲ.
ರಾಯರು ಅಂದ್ರೆ ಒಂದ್ ಟ್ರಸ್ಟ್ ಆಕ್ಚುಲಿ, ನಂಬಿಕೆ ಅಂತ. ನಾನ್ ಚಿಕ್ಕ ವಯಸ್ಸಿನಲ್ಲಿ ಬೇಕಾದ್ರೆ ನಾನು ಓದಿರೋ ಇಲ್ಲಿ ಜಯಲಕ್ಷ್ಮೀಪುರಂ ಸ್ಕೂಲಲ್ಲಿ. ನಾನ್ ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀನಿ ರಾಯರನ್ನ. ತುಂಬಾ ನಂಬಿಕೆ ಇದೆ. ಏನೇ ಅನ್ಕೊಂಡ್ರು ಸಹ ಇಲ್ಲಿ ಬಂದು ಮನ್ಸಲ್ಲಿರೋದು ಏನೇ ಗೊಂದಲ ಇದ್ರು ಬಂದು ದೇವ್ರ ಮುಂದೆ ಹೇಳ್ಕೊಂಡ ತಕ್ಷಣ ಅದೊಂದು ಕ್ಲಾರಿಟಿ ಸಿಗುತ್ತೆ. ಒಂದು ನಂಬಿಕೆ, ರಾಯರು ಅಂದ್ರೆ ನಂಬಿಕೆ. ನಾನ್ ಚಿಕ್ಕ ವಯಸ್ಸಿಂದ ನಂಬ್ಕೊಂಡ್ ಬಂದಿರೋದನ್ನ ಪ್ರತಿ ಗುರುವಾರ ಎಲ್ಲೇ ಇದ್ರು ಏನೇ ಮಾಡ್ತಿದ್ರು ಮಿಸ್ ಇಲ್ದೆ ಮಠಕ್ ಬಂದೆ ಹೋಗೋದು. ಸೊ ಏನೇ ಒಳ್ಳೆ ಕೆಲಸ ಮಾಡ್ಬೇಕಂದ್ರು ಕೂಡ, ಏನೇ ಮಾಡ್ಬೇಕಂದ್ರು ರಾಯರಿಂದನೇ ಶುರು ಆಗುತ್ತೆ. ಅಂಡ್ ನಮ್ ಮೇಜರ್ ಬ್ಲೆಸ್ಸಿಂಗ್ಸ್ ಅಂದ್ರೆ ರಾಯರು, ನನ್ನ ಹಸ್ಬೆಂಡ್ ಪ್ಲಸ್ ನನ್ ಮಗು. ಅವ್ನು ಹುಟ್ಟಿದ್ದು, I mean ಅವನು ಕನ್ಫರ್ಮೇಶನ್ ಇಂದ ಹಿಡಿದು ಎಲ್ಲಾದ್ರವರೆಗೂ ಗುರುವಾರನೇ ಆಗಿದೆ. ಸೊ ಅದು ರಾಯರದ್ದೇ ಆಶೀರ್ವಾದ ಅಂತ ನಾನ್ ನಂಬ್ತೀನಿ. ನನ್ ಮಗ ಹುಟ್ಟಿದ ರಾಯರ ಆಶೀರ್ವಾದ, ಅದೊಂದು ಸ್ಟ್ರಾಂಗ್ ಬಿಲೀಫ್ ಇದೆ ನಂಗೆ ಅಷ್ಟೇ.
ರಾಯರಂದ್ರೆ ನಂಬಿಕೆ ಆಯ್ತಾ. ಯಾರು ರಾಯರನ್ನ ನಂಬ್ತಾರೆ ಅವ್ರ ಜೀವನದಲ್ಲಿ ಏನಿಲ್ಲ ಅನ್ನೋ ತರ ಏನಿಲ್ಲ, ಎಲ್ಲ ಅವ್ರು ಮಾಡೇ ಮಾಡ್ತಾರೆ. ಅದಕ್ ನಾನೇ ಆಯ್ತಾ. ಸೊ ಇದಕ್ಕೆ ಅವ್ರ ರಾಯರು ನಮ್ಗೆಲ್ಲಾನು ಕೊಟ್ಟಿದ್ದಾರೆ ಆಕ್ಚುಲಿ ಆಯ್ತಾ, ಎಲ್ಲಾನು ಕೊಟ್ಟಿದ್ದಾರೆ. ಅವ್ರ ಬರ್ಡೇ ದಿವ್ಸನೇ ಈ ಟ್ಯಾಟೂ ಹಾಕ್ಸ್ಕೊಂಡಿರೋದು ಆಯ್ತಾ. ಇವತ್ತೇನಾದ್ರು ಇಲ್ಲಿದ್ದೀನಿ ಅಂತಂದ್ರೆ ಅದು ರಾಯರಿಂದಾನೆ ಆಕ್ಚುಲಿ. ಏನು ಎಲ್ಲಾ ಕಳ್ಕೊಬಿಟ್ಟಿದೆ ಆಕ್ಚುಲಿ. ಸೊ ಮತ್ತೆ ಎಲ್ಲಾ ಕೊಟ್ಟಿದ್ದಾರೆ, ಸರ್ವೈವ್ ಆಗಿ ಬದುಕ್ತಾ ಇದೀವಿ ಆಯ್ತಾ. ರಾಯರು ಅಂದ್ರೆ ನನ್ಗೆ ಎಲ್ಲ ಅಷ್ಟೇ. ಇನ್ನೇನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ನನಗೆ. ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ದಿನಗಳಿಗೆ ಏನು ಇಲ್ಲ ಆಯ್ತಾ. ನಾನು, ನನ್ನ ಹೆಂಡತಿ, ನನ್ನ ಮಗು ಮೂರ್ ಜನನು ಇದು ಹೇಳ್ತಾರೆ. ಏನ್ ಹೇಳ್ಬಿಡು ಮನೆ ಪೂಜ್ಯಾಯ ರಾಘವೇಂದ್ರ ಹೇಳು, ಹೇಳ್ತಿಲ್ಲ.
ಹೃದಯ raghavendraswamy
ರಥಾಯ ಚ ಭಜತ ಕಲ್ಪವೃಕ್ಷಾಯ ಹಾ
ಹೊರೈತೆ ಭರತಂ ಕಪರಫಯ ನಮ್ಮತಂ ಕಮಲ.
ಹಾ.